ಮುಧೋಳ ತಾಲೂಕಿನಲ್ಲಿ ಗಂಧದ ಮರ ಕಳ್ಳತನ. ರಾತ್ರೋರಾತ್ರಿ ಹತ್ತಾರು ಮರಗಳ ಮಾರಣ ಹೋಮ. ರಾಶಿ ರಾಶಿ ಶ್ರೀಗಂಧದ ಮರಗಳ ಮಾರಣ ಹೋಮ. ರಾತ್ರೋರಾತ್ರಿ ಮರಗಳ್ಳರಿಂದ ನಡೀತು ಕಳ್ಳತನ. ಇಷ್ಟೊಂದು ಮರ ಕಡಿದಿದ್ರು ಯಾರಿಗೂ ಕಾಣದ ಕಳ್ಳರು. ಮುಧೋಳ ತಾಲೂಕಿನಲ್ಲಿ ಪದೇ ಪದೇ ನಡೀತಾ ಇದೆ ಅರಣ್ಯ ದೋಚುವ ಕೆಲಸ. ಈ ದೃಶ್ಯದಲ್ಲಿ ಕಾಣ್ತಾ ಇರೋ ಮರದ ತುಂಡುಗಳನ್ನೊಮ್ಮೆ ನೋಡಿ. ಇವೇನು ಸಾಮಾನ್ಯ ತುಂಡುಗಳಲ್ಲ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗಂಧದ ಮರಗಳಿವು. ಶನಿವಾರ ರಾತ್ರಿ ಮೆಳ್ಳಿಗೇರಿ ಮೀಸಲು ಅರಣ್ಯ ಪ್ರದೇಶದ ಕಿಶೋರಿ ಭಾಗದಲ್ಲಿ ಗಂಧದ ಮರಗಳನ್ನ ಕಳ್ಳರು ಕತ್ತರಿಸಿದ್ದಾರೆ.
ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಶನಿವಾರ ದಿವಸ ಸುಮಾರು ಮೂವತ್ತರಿಂದ ನಲವತ್ತು ಬೆಲೆ ಬಾಳುವ ಶ್ರೀಗಂಧದ ಮರಗಳನ್ನು ಮಾರಣ ಹೋಮ ಮಾಡಲಾಗಿದೆ. ಇದರಿಂದ ಸ್ಥಳೀಯರಾಗಿರ್ತಕ್ಕಂಥ ನಾವು ಆ ಸ್ಥಳಕ್ಕೆ ಹೋಗಿ ಫೋಟೋ ಮತ್ತು ವಿಡಿಯೋ ಮಾಡಿಕೊಂಡು ನೋಡಿದಾಗ ವಿಷಯ ಗೊತ್ತಾಗಿದ್ದು, ಇಲ್ಲಿರ್ತಕ್ಕಂಥ ಈ ಅರಣ್ಯ ಇಲಾಖೆಯ ಸಿಬ್ಬಂದಿಯವರ ಕರ್ತವ್ಯ ಲೋಪದಿಂದನೇ ಈ ಮರಗಳು ಕಳ್ಳತನ ಆಗಕ್ಕೆ ಸಾಧ್ಯ ಆಗೈತಿ. ನಾವು ಅವ್ರು ಅವ್ರಿಗೆ ತಿಳಿಸಿದಾಗಲೂ ಸಹಿತ ಅವ್ರ ಮೇಲಾಧಿಕಾರಿಗಳು ಸ್ಥಳಕ್ಕೆ ಬರದೆ ತಮ್ಮ ವರ್ತನೆಯನ್ನು ತೋರಿಸ್ತಾ ತೋರಿಸಾಕ್ತಾರೆ. ಹಂಗಾಗಿ ಈ ಅರಣ್ಯ ಉಳಿಬೇಕಂದ್ರೆ ಇಲ್ಲಿ ಇರುವಂಥ ಸ್ಥಳೀಯರಿಗೆ ಅವರು ಮಾಹಿತಿ ಕೊಟ್ಟು ಅವ್ರ ಜೊತೆಗೆ ಸಹಕಾರ ಮಾಡಿಕೊಂಡು ಅವ್ರನ್ನ ರಕ್ಷಣೆ ಮಾಡಿದಾಗ ಸ ಮಾತ್ರ ಈ ಬೆಲೆ ಬಾಳುವಂಥ ಗಿಡಗಳು ಉಳಿಯಕ್ಕೆ ಸಾಧ್ಯ ಆಗ್ತೈತಿ. ಈ ನಿನ್ನೆ ನಡೆದಿರ್ತಕ್ಕಂಥ ಈ ಘಟನೆಗೆ ನೇರವಾಗಿ ಈ ವಲಯ ಅರಣ್ಯ ಇಲಾಖೆಯ ಸಿಬ್ಬಂದಿಗಳೇ ನೇರ ಕಾರಣ ಅಂತೇಳಿ ನಾವು ಅವ್ರ ಮೇಲೆ ಆರೋಪ ಮಾಡ್ತೀವಿ.
ವಿಷಯ ತಿಳಿತಾ ಇದ್ದಂತೆ ಈ ಭಾಗದ ಸ್ಥಳೀಯರು ಜಮಾಯಿಸಿದ್ರು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡ ದೃಶ್ಯಗಳು ಕಂಡಿತು. ನಿರಂತರವಾಗಿ ಸರಿಯಾಗಿ ಕರ್ತವ್ಯ ನಿಭಾಯಿಸಿದ್ರೆ ಹೀಗೆ ಆಗಲ್ಲ ಅಂತ ಮಾತಾಡ್ತಾ ಇದ್ರು. ಒಂದಲ್ಲ ಎರಡಲ್ಲ ಹತ್ತಾರು ಮರಗಳನ್ನ ಕಡಿಯಲಾಗಿದೆ ಅಂತ ಆರೋಪಿಸಿದ್ರು.
ಪದೇ ಪದೇ ಈ ಗಿಡಗಳನ್ನು ಕಡಿತಾ ಇದ್ದಾರೆ. ಡ್ಯೂಟಿ ಮಾಡ್ತಕ್ಕಂಥ ಅರಣ್ಯ ಅಧಿಕಾರಿಗಳು ಶಾಮೀಲ್ ಅದಾರ. ಈ ಶಾಮೀಲ್ ಇದ್ದಲ್ಲಿ ಈ ಗಿಡಗಳು ಹಾಳಾಗ್ತಾ ಇದ್ದಾವೆ. ಅದಕ್ಕಾಗಿ ಈ ತರ ಇವರು ನೈಟ್ ಡ್ಯೂಟಿ ಇದ್ರೂ ಕಡಿತಾರಂದ್ರ ಇವರು ಕುಮ್ಮಕ್ಕಿಲ್ಲದೆ ಏನು ಗಿಡಗಳು ಸಾಧ್ಯವಿಲ್ಲ ಕಡಿಯಕ್ಕೆ.
ಮರಗಳನ್ನ ತೆರವುಗೊಳಿಸಿ ಮಹಜರು ಮಾಡಲು ಕೊಂಡೊಯ್ಯುವ ವೇಳೆ ಸ್ಥಳೀಯರು ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನ ರಸ್ತೆಯಲ್ಲೇ ತಡೆ ಹಿಡಿದಿದ್ರು. ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕೆಂದು ಪಟ್ಟು ಹಿಡಿದಿದ್ರು.
ಇದೇನು ಮೊದಲ ಸಲವಲ್ಲ, ಈ ಮೊದಲು ಹಲವಾರು ಸಲ ಈ ರೀತಿ ಘಟನೆಗಳಾಗಿವೆ. ಇದರಿಂದ ಇಲಾಖೆ ಎಚ್ಚೆತ್ತುಕೊಂಡಿಲ್ಲ ಅನ್ನೋದು ಸ್ಥಳೀಯರ ಆರೋಪವಾಗಿದೆ. ಕೇವಲ ಅರಣ್ಯ ಪ್ರದೇಶ ಅಷ್ಟೇ ಅಲ್ಲ, ಖಾಸಗಿಯವರು ಬೆಳೆದ ಗಂಧದ ಮರಗಳನ್ನ ಕೂಡ ಕಳ್ಳತನ ಮಾಡಲಾಗಿದೆಯಂತೆ. ಇನ್ನು ಮುಂದಾದರೂ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಿದೆ ಅಂತಾರೆ ಸ್ಥಳೀಯರು. ಈಗಾಗಲೇ ಎಫ್ಐಆರ್ ದಾಖಲು ಮಾಡಿದ್ದೇವೆ, ಅಪರಾಧಿಗಳನ್ನ ಶೀಘ್ರವೇ ಹಿಡಿಯುವ ಕೆಲಸ ಮಾಡ್ತೀವಿ ಅಂತ ಅರಣ್ಯ ಇಲಾಖೆ ಅಧಿಕಾರಿಗಳು ರನ್ ಟಿವಿಗೆ ಮಾಹಿತಿ ನೀಡಿದ್ರು. ಒಟ್ಟಾರೆ ಎಷ್ಟೇ ಮೌಲ್ಯ ಕೊಟ್ಟರೂ ಸಿಗದ ತಮ್ಮ ಪರಿಸರವನ್ನ ಕಾಪಾಡುವ ಕೆಲಸವಾಗಬೇಕಿದೆ. Run TV news, Melligeri.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.